ನಮಸ್ಕಾರ ಪ್ರಿಯ ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ನಮ್ಮ ಚಾನಲ್ಗೆ ಸ್ವಾಗತ. ಇಲ್ಲಿ ಕರ್ನಾಟಕದಲ್ಲಿ ಬಹಳಷ್ಟು ಕಾರ್ಡ್ಗಳು APLಗೆ ವರ್ಗಾವಣೆ ಆಗ್ತಾ ಇದ್ದಾವೆ. ಹೌದು ವೀಕ್ಷಕರೇ, BPL ಇರುವ ಎಷ್ಟೋ ಜನರ ಕಾರ್ಡ್ಗಳು APLಗೆ ವರ್ಗಾವಣೆ ಮಾಡ್ತಾ ಇದ್ದಾರೆ. ಇದು ಯಾವ ರೀತಿ ಮಾಡ್ತಾ ಇದ್ದಾರೆ, ಯಾಕೆ ಈ ಒಂದು APLಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ನೀವೇನಾದರೂ BPLಗೆ ಅರ್ಹತೆ ಇದ್ರೆ ಚಿಂತಿಸೋಕೆ ಹೋಗಬೇಡಿ. ಹೌದು ವೀಕ್ಷಕರೇ, BPLಗೆ ಒಂದಿಷ್ಟು ಅರ್ಹತೆ ಅಂತ ಇದ್ದಾವೆ. ಆದ್ರೆ ನೀವು ಆ ಒಂದು ಅರ್ಹತೆ ನಿಮ್ಮಲ್ಲಿ ಇದ್ರೆ ಖಂಡಿತವಾಗಿ ಚಿಂತೆ ಮಾಡೋಕೆ ಹೋಗಬೇಡಿ, ನಿಮ್ಮ ಕಾರ್ಡ್ಗಳು BPL ಇರುತ್ತದೆ. ಏನಾದರೂ ನೀವು ಅರ್ಹರಿಲ್ಲ ಅಂದ್ರೆ ಖಂಡಿತವಾಗಿ ನಿಮ್ದು APLಗೆ ವರ್ಗಾವಣೆ ಮಾಡ್ತಾ ಇದೆ ಸರ್ಕಾರ. ಯಾವ ರೀತಿ ವರ್ಗಾವಣೆ ಮಾಡ್ತಾ ಇದೆ ಅಂತ ಕೇಳಿದ್ರೆ ಖಂಡಿತವಾಗಿ ಪ್ರತಿಯೊಬ್ಬರು ಕೂಡ ಶಾಕ್ ಆಗ್ತೀರಾ. ಹೌದು ವೀಕ್ಷಕರೇ, ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಲೇಬೇಕಾಗಿದೆ, ಏಕೆಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋ ಮುಖ್ಯವಾಗಿದೆ. ಅದಕ್ಕೋಸ್ಕರ ನಾನು ಇವತ್ತು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೇನೆ. ನೋಡಿ ವೀಕ್ಷಕರೇ, ಇಲ್ಲಿ APL ಕಾರ್ಡ್ಗಳನ್ನು ನಮ್ಮ ರಾಜ್ಯದಲ್ಲಿ ಸುಮಾರು 1.35 ಕೋಟಿ ಪಡಿತರ ಕಾರ್ಡ್ಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಹೌದು ವೀಕ್ಷಕರೇ, ನಮ್ಮ ರಾಜ್ಯದಲ್ಲಿ ಸುಮಾರು 1.35 ಕೋಟಿ ಪಡಿತರ ಕಾರ್ಡ್ಗಳಿದ್ದಾವೆ. ಆ ಒಂದಿಷ್ಟು ಕಾರ್ಡ್ಗಳು ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಅದರಲ್ಲೂ ಬಹಳಷ್ಟು ಕುಟುಂಬಗಳು BPL ಕಾರ್ಡ್ಗಳೇ ಇದ್ದಾವೆ. ಆದರೆ ಸರ್ಕಾರ ಅಂದಾಜಿದ ಪ್ರಕಾರ 8 ಲಕ್ಷಕ್ಕೂ ಹೆಚ್ಚು BPL ಕಾರ್ಡ್ಗಳು ಅನರ್ಹರು ಎಂಬ ಶಂಕೆಗಳು ಬಹಳಷ್ಟು ಕೇಳಿ ಬರ್ತಾ ಇದೆ. ಹೌದು ವೀಕ್ಷಕರೇ, ಇಲ್ಲಿ 1.35 ಕೋಟಿ ಕಾರ್ಡ್ಗಳಿದ್ರೆ, ಪಡಿತರ ಕಾರ್ಡ್ಗಳಿದ್ರೆ, ಅಂದ್ರೆ ರೇಷನ್ ಕಾರ್ಡ್ ಇದ್ರೆ ಅದರಲ್ಲಿ 8 ಲಕ್ಷದವರೆಗೂ ಕೂಡ BPL ಕಾರ್ಡ್ಗಳು ಅನರ್ಹರು ಅಂತ ಕೂಡ ಬಹಳಷ್ಟು ಕಂಡು ಬರ್ತಾ ಇರುವ ಕಾರಣಗಳಿಂದ ಈ ಒಂದು ಅನರ್ಹರನ್ನು ತೆಗೆದು ಹಾಕಿ ಆ ಒಂದು ಅರ್ಹರಿಗೆ ಮಾತ್ರ ಬಹಳಷ್ಟು ಸೌಲಭ್ಯ ಸಿಗುವಂತೆ ಮಾಡ್ತಾ ಇದೆ ಇಲ್ಲಿ ಸರ್ಕಾರ. ಹೌದು ವೀಕ್ಷಕರೇ, ಆ ಕುಟುಂಬಗಳಿಗೆ ನಿಜವಾಗಿಯೂ ಬಡತನ ರೇಖೆಗಿಂತ ಕೆಳಗಿಲ್ಲ ಅಂದ್ರೆ ಅವರನ್ನು ಆದಾಯ ಮತ್ತು ಆಸ್ತಿ, ಮನೆ, ವಾಹನ ಇತ್ಯಾದಿಯನ್ನು ಹೊಂದಿದವರಾಗಿದ್ರೆ ಅಂತವರನ್ನು ನಾವು ಇಲ್ಲಿ BPL ಇಂದ APLಗೆ ಕನ್ವರ್ಟ್ ಮಾಡ್ತೇವೆ ಅಂತ ಕೂಡ ಇಲ್ಲಿ ಸರ್ಕಾರದಿಂದ ತಿಳಿಸಲಾಗಿದೆ. ಯಾವ ರೀತಿ ನಿಮ್ಮ ನಿಮ್ಮ ಮನೆಗೆ ಕೂಡ ಇಲ್ಲಿ ಸರ್ಕಾರ ಮುಂದೆ ಬರ್ತಾ ಇದೆ. ಹೌದು ವೀಕ್ಷಕರೇ, ಈ ಒಂದು ಮಾಹಿತಿಯನ್ನು ತಿಳಿಸೋದಕ್ಕೆ ನೀವು ಅರ್ಹರಿದಾರಾ ಅಥವಾ ಅರ್ಹರಿಲ್ವಾ ಅಂತ ಕೂಡ ಕಂಡುಹಿಡಿಯೋಕೆ ನಿಮ್ಮ ಮನೆಗೆ ಇಲ್ಲಿ ಸರ್ಕಾರ ಬರ್ತಾ ಇದೆ. ಹೌದು ವೀಕ್ಷಕರೇ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೋಡಿ ವೀಕ್ಷಕರೇ, ಬಹಳಷ್ಟು BPL ಕಾರ್ಡ್ಗಳು ಇರುವ ಅವಶ್ಯಕತೆ ಬಹಳಷ್ಟು ಜನರಲ್ಲಿದೆ. ಹೌದು ವೀಕ್ಷಕರೇ, ಅದೆಷ್ಟೋ ಜನರಿಗೆ ವಿದ್ಯಾಭ್ಯಾಸ ಕಲಿಸೋದಕ್ಕೆ BPL ಕಾರ್ಡ್ಗಳಿಂದ ಸ್ವಲ್ಪ ಉಳಿತಾಯವಾಗುವಂಥದ್ದು, BPL card ಇದ್ರೆ ಅವರ ಶುಲ್ಕ ಸ್ವಲ್ಪ ಕಡಿಮೆಯಾಗುವಂಥದ್ದು ಮತ್ತು ಪಿಂಚಣಿ ಕೂಡ ಸಿಗ್ತಾ ಇರುವಂತದ್ದು ಮತ್ತು ಆಹಾರ ಭದ್ರತೆ ಕೂಡ ದೊರಕ್ತಾ ಇರುವಂತದ್ದು. ಈ ಒಂದು BPL card ಇದ್ರೆ ಸರ್ಕಾರ ಪ್ರತಿಯೊಂದಕ್ಕೂ ಕೂಡ ಅವಕಾಶವನ್ನು ಕಲ್ಪಿಸಲಾಗುತ್ತದೆ. ಬಡತನ ಅನ್ನುವ ಒಂದು ರೇಖೆಗೆ ಒಳಗಾಗಿರುವ ಈ ಒಂದು BPL ಕಾರ್ಡ್ಗಳು ಇದ್ರೆ ಅವರಿಗೆ ಸರ್ಕಾರ ಖಂಡಿತವಾಗಿ ಅವರನ್ನು BPL ಕಾರ್ಡ್ಗೆ ವರ್ಗಾಯಿಸುತ್ತದೆ, ಇಲ್ಲ ಅಂದ್ರೆ APL ಕಾರ್ಡ್ಗೆ ಕನ್ವರ್ಟ್ ಮಾಡಲು ಮುಂದಾಗಿದೆ ಅಂತ ಕೂಡ ಸರ್ಕಾರದಿಂದ ತಿಳಿದು ಬರ್ತಾ ಇದೆ. ಬಡತನ ರೇಖೆಗಿಂತ ಅವಕಾಶ ಹೆಚ್ಚಿದೆ. ಹೌದು ವೀಕ್ಷಕರೇ, ಬಡವರಿಗೆ ಹೆಚ್ಚು ಅವಕಾಶ ಸಿಗುವಂತೆ ಈ ಒಂದು APL ಕಾರ್ಡ್ಗಳಿಗೆ ವರ್ಗಾವಣೆ ಮಾಡ್ತಾ ಇದ್ದಾರೆ. ಬಡವರಿಗೆ ಅವರ ಪಡೆದ ಒಂದು ಅರ್ಹತೆ ಅವರಿಗೆ ಸಿಗಬೇಕು. ಈ ಒಂದು ಎಷ್ಟೋ ಜನರು APL ಇದ್ರೂ ಕೂಡ BPL ಆಗಿ ಬಡವರಿಗೆ ನೀಡ್ತಾ ಇರುವ ಪ್ರತಿಯೊಂದು ಸೌಕರ್ಯವನ್ನು ಅವರು ಪಡೆದುಕೊಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇಲ್ಲಿ APLಗೆ ಈ ಒಂದು ಕನ್ವರ್ಟ್ ಮಾಡ್ತಾ ಇದ್ದಾರೆ. BPL ಕಾರ್ಡ್ಗಳು ಯಾರ್ಯಾರು ಇದಾವೋ ಆ ಒಂದು ಅವರು ಅರ್ಹರಿಲ್ಲ ಅಂದ್ರೆ ಅವರಿಗೆ APL ಕಾರ್ಡ್ಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಯಾರ ರೇಷನ್ ಕಾರ್ಡ್ ಕೂಡ ರದ್ದಾಗೋದಿಲ್ಲ ಅಂತ ಕೂಡ KH Muniyappa ಅವರೇ ಈ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ. ಹೌದು ವೀಕ್ಷಕರೇ, ಇಲ್ಲಿ ಆಹಾರ ಸಚಿವರಾದ KH Muniyappa ಅವರು ಈ ಒಂದು ಮಾಹಿತಿ ಬಗ್ಗೆ ಏನೆಲ್ಲ ತಿಳಿಸಿದ್ದಾರೆ ಅಂತ ನೋಡೋಣ ಬನ್ನಿ. ಅನರ್ಹರನ್ನು ಸ್ವಯಂ ಪ್ರೇರಿತವಾಗಿ BPL ಕಾರ್ಡ್ಗಳನ್ನು ನಾವು ರದ್ದು ಮಾಡ್ತಾ ಇದ್ದಾವೆ. ಈ ಒಂದು ರದ್ದು ಮಾಡುವ ಒಂದು ಪ್ರಕ್ರಿಯೆ ಈಗ ಸರ್ಕಾರ ನಡೆಸ್ತಾ ಇದೆ. ಸರ್ಕಾರದ ಉದ್ದೇಶ ಏನಂದ್ರೆ ಪ್ರತಿಯೊಬ್ಬರಿಗೂ ಬಡ ಕುಟುಂಬದವರಿಗೆ ನ್ಯಾಯ ದೊರಕಬೇಕು, ಅವರಿಗೆ ಸಬ್ಸಿಡಿಯಾಗಿ ಸಿಗುವ ಧಾನ್ಯಗಳು ಮತ್ತು ಪಡಿತರ ಪ್ರತಿಯೊಂದು ಧಾನ್ಯಗಳು ಅವರಿಗೆ ಸಿಗಬೇಕು. ಆದ್ರೆ ಇಲ್ಲಿ ಬಹಳಷ್ಟು ಜನರು APL ಇದ್ದಾರೆ, ಅವರು ಕೂಡ ಈ ಒಂದು ಅನರ್ಹರಿದ್ದು ಕೂಡ ಈ ಒಂದು ಲಾಭವನ್ನು ಅವರು ಪಡೆದುಕೊಳ್ತಾ ಇದ್ದಾರೆ. ಅಂತವರನ್ನು ನಾವು BPL ರೇಷನ್ ಕಾರ್ಡ್ ಇಂದ ತೆಗೆದು APL ಕಾರ್ಡ್ಗೆ ಹಾಕ್ತಿದ್ದೇವೆ ಅಂತ ಕೂಡ ಇಲ್ಲಿ ಸ್ವತಃ KH Muniyappa ಅವರೇ ಈ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ. ನಾವು ಯಾರನ್ನು ಕೂಡ ಬಲವಂತವಾಗಿ BPL ಕಾರ್ಡ್ಗಳನ್ನು ಕಿತ್ತುಕೊಳ್ಳೋದಿಲ್ಲ. ಆದರೆ ಅವರು ಅರ್ಹರಲ್ಲ ಅಂದ ಬಳಿಕ ಅವರ ಕುಟುಂಬಗಳು ಸ್ವಯಂ ಪ್ರೇರಿತವಾಗಿ ಮುಂದೆ ಬಂದು ಬದಲಾವಣೆ ಮಾಡಬೇಕು ಅಂತ ಕೂಡ ಇಲ್ಲಿ ಸ್ವತಃ KH Muniyappa ಅವರೇ ಈ ಒಂದು ಮಾಹಿತಿಯನ್ನು ಜಾಲತಾಣಗಳ ಬಗ್ಗೆ ಈ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಹೌದು ವೀಕ್ಷಕರೇ, ಮಾಧ್ಯಮದ ಮುಂದೆ ಈ ಒಂದು ಮಾಹಿತಿಯನ್ನು ತಿಳಿಸಿದ್ದಾರೆ KH Muniyappa ಅವರು. ಮತ್ತೆ ವೀಕ್ಷಕರೇ, ಇಲ್ಲಿ ಗದಗ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಪಡಿತರ ಚೀಟಿಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಕೆಲವೇ ದಿನಗಳಲ್ಲಿ ಗದಗ ಜಿಲ್ಲೆಯಲ್ಲಿ 5021 BPL ಕಾರ್ಡ್ಗಳು APLಗೆ ವರ್ಗಾವಣೆ ಮಾಡಲಾಗಿದೆ ಅಂತ ಕೂಡ ತಿಳಿದು ಬರ್ತಾ ಇದೆ. ಕುಟುಂಬದ ಆದಾಯ, ಮನೆಯವರ ಸಮೀಕ್ಷೆ ಮತ್ತು ದಾಖಲೆಯನ್ನು ಪರಿಶೀಲಿಸಿ ಆಧಾರವಾಗಿ ಇಟ್ಟುಕೊಂಡು ಈ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಬೇಕಾಗಿದೆ. ತಪ್ಪು ಮಾಹಿತಿ ನೀಡಿದ್ರೆ ಅವರ ಕಾರ್ಡ್ಗಳು ಮತ್ತೆ ರದ್ದಾಗ್ತಾ ಇದ್ದಾವೆ. ಅದಕ್ಕೋಸ್ಕರ ಸರಿಯಾದ ಮಾಹಿತಿಯನ್ನು ನೀಡಿ ನಿಮ್ಮ ರೇಷನ್ ಕಾರ್ಡ್ ಅನ್ನು ಪಡೆದುಕೊಳ್ಳಿ ಅಂತ ಕೂಡ ಇಲ್ಲಿ ಆಹಾರ ಸಚಿವರು ತಿಳಿಸಿದ್ದಾರೆ. ಹೌದು ವೀಕ್ಷಕರೇ, ಪ್ರತಿಯೊಬ್ಬ ಮನೆಗೂ ಕೂಡ ಇಲ್ಲಿ ಸರ್ಕಾರದಿಂದ ಇವಾಗ ಯಾವ ರೀತಿ ಜನಗಣತಿ ನಡೀತಾ ಇದೆಯೋ ಅದೇ ರೀತಿ ನಿಮ್ಮ ರೇಷನ್ ಕಾರ್ಡ್ಗೆ ಈ ಒಂದು BPL ಕಾರ್ಡ್ಗಳು APLಗೆ ವರ್ಗಾವಣೆ ಮಾಡುವ ಒಂದು ಮಾಹಿತಿ ಕೂಡ ನಡೀತಾ ಇದೆ. ಅಂದ್ರೆ ಇಲ್ಲಿ ಸರ್ಕಾರದಿಂದ ನಿಮ್ಮ ಮನೆಗೆ ಬಂದು ಯಾವ ರೀತಿ ನೀವು ಮನೆಯಲ್ಲಿದ್ದೀರಿ ಮತ್ತು ವಾಹನ ಇದೆಯಾ ಅಥವಾ ಹೆಚ್ಚಿಗೆ ಭೂಮಿ ಇದೆಯಾ ಎಂದು ಕೂಡ ನೋಡಿ ನಿಮ್ಮ ರೇಷನ್ ಕಾರ್ಡ್ಗಳನ್ನು APLಗೆ ಕನ್ವರ್ಟ್ ಮಾಡ್ತಾ ಇದೆ ಇನ್ಮೇಲೆ ಸರ್ಕಾರ. ಅದರಿಂದ ನೀವು ಕರೆಕ್ಟ್ ಮಾಹಿತಿಯನ್ನು ಅಂದ್ರೆ ಸರಿಯಾದ ಮಾಹಿತಿಯನ್ನು ಅವರಿಗೆ ನೀಡಿ ನಿಮ್ಮ BPLಗೆ ನೀವು ಅರ್ಹರಿದ್ರೆ ನೀವು BPL ಇರ್ತೀರಾ, ಅಥವಾ APLಗೆ ವರ್ಗಾವಣೆ ಆಗುವ ಒಂದು ಅರ್ಹರಿದ್ರೆ ನೀವು APLಗೆ ವರ್ಗಾವಣೆ ಆಗ್ತೀರಾ. ಆದ್ರೆ ನಿಮ್ಮ ಈ ಒಂದು ಸಬ್ಸಿಡಿ ಆಗಲಿ ಅಥವಾ ಯಾವುದೇ ಒಂದು ನಿಮಗೆ ಸರ್ಕಾರದಿಂದ ಸಿಗುವ ವಸ್ತುಗಳು ಹೆಚ್ಚಿಗೆ ದರದಲ್ಲಿ ಸಿಗುತ್ತದೆ. ಆದ್ರೆ ಇವಾಗ BPL ಕಾರ್ಡ್ನಲ್ಲಿ ಸಿಗುವ ಒಂದು ಲಾಭ ನಿಮಗೆ APL ಅಲ್ಲಿ ಸಿಗೋದಿಲ್ಲ. ಆದ್ರೆ ಪ್ರತಿಯೊಬ್ಬರು ಕೂಡ ಈ ಒಂದು ಮಾಹಿತಿಯನ್ನು ತಿಳಿದುಕೊಂಡು ನೀವು ಆ ಒಂದು ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು ಮಾಹಿತಿ ಪ್ರತಿಯೊಬ್ಬರಿಗೂ ಕೂಡ ಉಪಯುಕ್ತವಾಗಿದೆ. ಅದಕ್ಕೋಸ್ಕರ ನಾನು ಈ ಒಂದು ವಿಡಿಯೋವನ್ನು ಮಾಡಿ ನಿಮಗೆ ತಿಳಿಸ್ತಾ ಇದ್ದೇನೆ. BPL ಕಾರ್ಡ್ಗಳು ನಿಮ್ಮ APL ಕಾರ್ಡ್ಗೆ ವರ್ಗಾವಣೆ ಆಗುವ ನೀವು ಅರ್ಹರಿದ್ರೆ ವರ್ಗಾವಣೆ ಆಗ್ತೀರಾ, ಅಥವಾ ಅರ್ಹರಿಲ್ಲ ಅಂದ್ರೆ ಚಿಂತಿಸೋಕೆ ಹೋಗಬೇಡಿ. ನಿಮ್ಮ APL ಕಾರ್ಡ್ಗಳು BPL ಕಾರ್ಡ್ಗಳಾಗಿ ಕೂಡ ವರ್ಗಾವಣೆ ಆಗಬಲ್ಲದು, ನೀವು ಅರ್ಹರಿದ್ರೆ ಮಾತ್ರ. ಹೌದು ವೀಕ್ಷಕರೇ, ಇದೇ ತರದ ವಿಡಿಯೋಗಾಗಿ ಪ್ರತಿಯೊಬ್ಬರು ಕೂಡ ನಮ್ಮ ಚಾನಲ್ ಅನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ಸರ್ಕಾರದಿಂದ ಯಾವುದೇ ಒಂದು ಹೊಸ ಮಾಹಿತಿ ಕೂಡ ನೀಡಿದ್ರು ನಾನು ಆದಷ್ಟು ಬೇಗ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಆ ಒಂದು ವಿಡಿಯೋ ನಿಮಗೆ ಬರುವಂತದ್ದು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದೇ ಒಂದು ತಪ್ಪದ ಲೈಕ್ ಅನ್ನು ಕೊಟ್ಟು ನಿಮ್ಮ ಈ ಒಂದು ಮಾಹಿತಿಯಿಂದ ನಿಮಗೆ ಏನೆಲ್ಲ ಅನಿಸ್ತು ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಿಮ್ಮ ಜಿಲ್ಲೆ ಯಾವುದು ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಧನ್ಯವಾದಗಳು.